ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಾರ್ಟಳ್ಳಿ ಗ್ರಾಮದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ವತಿಯಿಂದ ಇನ್ನೂರ ಏಳನೇ ವರ್ಷದ ಭೀಮಾ ಕೊರೆಗಾವ್ ವಿಜಯೋತ್ಸವ ದಿನಾಚರಣೆಯನ್ನು ಸೇಂಟ್ ಮೇರಿಸ್ ಪ್ರೌಢಶಾಲೆಯ ಚರ್ಚ್ ಆವರಣ ಸಮುದಾಯ ಭವನದಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಫಾದರ್ ಟೆನ್ನಿ ಕುರಿಯನ್, ಸಿಸ್ಟರ್ ಸುಪೀರಿಯರ್ ಇಸೆಬೆಲ್ಲಾ ಮತ್ತು ಕ್ರಿಸ್ಟಿ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಇಗ್ನಾಸಿ ಮುತ್ತು, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಮಲಿಂಗಂ, ಅಂಬೇಡ್ಕರ್ ಪ್ರತಿಮೆ ನಿರ್ಮಾತೃ ಓಲೆ ಮಾದೇವ, ಹಿಂದೂವಾಡಿ ಸಿದ್ದರಾಜುರವರು ಜ್ಯೋತಿ ಬೆಳಗಿಸಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಗಣ್ಯರು ಇದನ್ನು ಮಾಡಿ ಇದನ್ನು ಗೌರವಿಸಬೇಕಾಗಿ ನಾನು ಪ್ರಾರ್ಥಿಸಿಕೊಳ್ಳುತ್ತೇನೆ.
ಎಸ್ ಎಸ್ ಸಿದ್ದರಾಜ್ ಅವರಿಗೆ ನಮಸ್ಕಾರಗಳು. ಈ ಭೀಮಾ ಕೊರಗ ಉತ್ಸವವನ್ನು ಆಚರಿಸಿರೋದು ಅಂದರೆ ಕೆಲವು ಜನಗಳಿಗೆ ಗೊತ್ತು, ಕೆಲವು ಜನಕ್ಕೆ ಗೊತ್ತಿಲ್ಲ.
ನಮ್ಮ ಸಿದ್ದರಾಜಣ್ಣವರು ಹೋದ ಸಲ ಒಂದು ಸರಿ ಮಾಡಿದರು ಮಾಡಳ್ಳಿಲಿ, ಈಗ ಮಾಡಳ್ಳಿ ಅಂತ ಹನೂರಲ್ಲಿ ಮಾಡಿದರು, ಈಗ ಮಾಡಳ್ಳಿಲಿ ಮಾಡಿದ್ದಾರೆ. ಇದೇ ಥರ ಉತ್ಸಾಹ ಎಲ್ಲರಿಗೂ ಬರಬೇಕು. ಆವಾಗಲೇ ಕೊರಂಗ ಉತ್ಸವ ಅನ್ನೋದೇನಂತ ಗೊತ್ತಾಗುತ್ತೆ ಜನಗಳಿಗೆ. ಈಗ ಕೊರಂಗ ಉತ್ಸವ ಮಾಡೋಕ್ಕೆ ಈಗ ಆಲ್ರೆಡಿ ಕ್ಯಾಲೆಂಡರ್ ಪ್ರಿಂಟ್ ಆಗಿದೆ. ನೆಕ್ಸ್ಟು ನಾವೆಲ್ಲ ಗುಂಪು ಕಟ್ಕೊಂಡು ಹೋಗಿ ಕೊರಂಗ ಉತ್ಸವನ ಒಂದನೇ ತಾರೀಕು ಮಾಡೋದಕ್ಕೆ ನಮಗೆ ಆಲ್ರೆಡಿ ನಮ್ಮ ಮಾದೇವಪ್ಪನವ್ರು ಇದ್ದಾರೆ, ಸಮಾಜ ಕಲ್ಯಾಣ ಸಚಿವರು ಇದ್ದಾರೆ, ನಮ್ಮ ಸಿದ್ದರಾಮಯ್ಯನವರು ನಮಗೋಸ್ಕರ ಜೀವನ ಕೊಡ್ತಾರೆ, ಆ ಥರ ಇದ್ದಾರೆ ಈಗ. ಅದಕ್ಕೆ ಎಲ್ಲರೂ ಒಗ್ಗಟ್ಟಾಗಿ ಹೋಗಿ ನಾವು ಭೀಮಾ ಕೊರಗ ಉತ್ಸವನ ಒಂದನೇ ತಾರೀಕು ಮಾಡೋಕ್ಕೆ ಕ್ಯಾಲೆಂಡರ್ ಬರಬೇಕು, ನೆಕ್ಸ್ಟು ಸರ್ಕಾರಿ ರಜೆ ಕೊಡಬೇಕು ಅದಕ್ಕೆ ಅಂತ ಹೇಳ್ತಾ ಇವತ್ತು ನಾನು ಕರೆದು ಇವತ್ತು ಈ ಉತ್ಸಾಹ ಸಿದ್ದರಾಜಣ್ಣ ಉತ್ಸಾಹನ ಎಲ್ಲ ಸಂಘ ಸಂಸ್ಥೆಗಳು ಹೇಳಿ ಅದನ್ನ ಜನವರಿ ಒಂದಕ್ಕೆ ಸರ್ಕಾರಿ ರಜೆ ಘೋಷಿಸಬೇಕು ಅಂತ ಹೇಳಿದ ಸಂಘಟನೆಗಳಿಗೆಲ್ಲನೂ ಒಗ್ಗೂಡಿ ಹೋರಾಡಿ ಇದನ್ನು ಪ್ರಗತಿಗೆ ತರಬೇಕು ಅಂತ ಹೇಳ್ತಾ ಇದಕ್ಕೂ ನಾನು ಬೇಕಾದ್ರೆ ಕೈ ಜೋಡಿಸ್ತೀನಿ. ಇದೆಲ್ಲ ಮಾಡಿ ನೆಕ್ಸ್ಟ್ ಈಗ ಆಲ್ರೆಡಿ ಕ್ಯಾಲೆಂಡರ್ ಪ್ರಿಂಟ್ ಆಗಿದ್ದು ಆಗಲ್ಲ. ಇದೆಲ್ಲ ಹೋಗಿ ಮಾದೇವಪ್ಪನವ್ರಿಗೆ ಮನವರಿಕೆ ಮಾಡಿ, ಸಿ ಎಮ್ ಅವ್ರಿಗೂ ಮನವರಿಕೆ ಮಾಡಿ ನೆಕ್ಸ್ಟ್ ಮುಂದಿನ ವರ್ಷ ವಿಜಯೋತ್ಸವ ಒಂದನೇ ತಾರೀಕು ಕರ್ನಾಟಕ ರಾಜ್ಯದಲ್ಲಿ ಇಡೀ ಎಲ್ಲ ಕಡೆನೂ ಅವತ್ತು ರಜಾ ಘೋಷಿಸಬೇಕು, ವಿಜಯೋತ್ಸವ ಮಾಡಬೇಕು ಅಂತ ಹೇಳ್ತಾ ಎಲ್ಲ ಒಗ್ಗಟ್ಟಾಗಿ ಭೀಮಾ ಕೊರಗಕ್ಕೆ ಬಂದಿರೋರಿಗೆ ನಮಸ್ಕಾರಗಳು. ಇವತ್ತು ನನ್ನ ಉದ್ಘಾಟನೆ ಕರೆದಿರುವಂಥ ಸಿದ್ದರಾಜನವರು ನಮಸ್ಕಾರಗಳು.
ಮಹಾದೇವಣ್ಣವರು ಚಿಕ್ಕ ಚೊಕ್ಕ ಭಾಷಣದಲ್ಲಿ ಬಹಳ ವಿ- ದೊಡ್ಡ ವಿಚಾರವನ್ನ ಮುಂದಿಟ್ಟಿದ್ದಾರೆ. ಈ ಈ ಅಭಿಪ್ರಾಯ ಎಲ್ಲರಿಗೂ ಬರಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲರ ಮನಸ್ಸಿಗೂ ಬರುವಂತ ವಿಚಾರ ಅಲ್ಲ. ಅವರು
ಹಾಗೂ ವೇದಿಕೆಯ ಕೆಳಭಾಗ ಸೇನಾ ಬಂಧುಗಳೇ, ಈ ಅವಕಾಶವನ್ನ ನನ್ನ ಹುಡುಕಿ ನನ್ನ ಚರ್ಚಿಗೆ ಬಂದು ನನಗೆ ಆಹ್ವಾನವನ್ನು ಕೊಟ್ಟು ಇದೊಂದು ಅವಕಾಶಕ್ಕಾಗಿ ನಿಮ್ಮೆಲ್ಲರಿಗೆ ನಾನು ವಂದನೆಯನ್ನ ಸಲ್ಲಿಸ್ತೇನೆ. ನನ್ನ ಅನಾರೋಗ್ಯದ ನಿಮಿತ್ತ ನಾನು ಈ ಕಾರ್ಯಕ್ರಮದಲ್ಲಿ ಪೂರ್ಣವಾಗಿ ಭಾಗವಹಿಸಲು ಆಗ್ತಾ ಇಲ್ಲ. ಇದಕ್ಕೂ ನಾನು ನಿಮ್ಮಲ್ಲಿ ಕ್ಷಮೆಯನ್ನ ಕೇಳ್ತೀನಿ. ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿರುವಂತಹ ಎಲ್ಲ ಜೈ ಭೀಮ್ ಸದಸ್ಯರುಗಳೇ, ಬಂಧುಗಳೇ, ಮಿತ್ರರೇ, ಈ ಗೋರೆಗಾಂವ್ ವಿಜಯೋತ್ಸವವನ್ನ ಇನ್ನೂರ ಏಳನೆಯ ವಿಜಯೋತ್ಸವವನ್ನು ಇಂದು ನಮ್ಮ ಗ್ರಾಮದಲ್ಲಿ ಮಾಟಳ್ಳಿಯಲ್ಲಿ ಗಣ್ಯಾದಿ ಗಣ್ಯರುಗಳೆಲ್ಲ ಸೇರಿ ಈ ಗ್ರಾಮದ ಗ್ರಾಮವನ್ನ ಆರಿಸಿಕೊಂಡು ಇಲ್ಲಿ ಈ ವಿಜಯೋತ್ಸವನ ಆಚರಿಸುವುದನ್ನು ನೋಡುವಾಗ ತುಂಬಾ ಸಂತೋಷವಾಗ್ತದೆ.
ನಾನು ಹೇಳ ಬಯಸ್ತೀನಿ, ಈ ವಿಜಯೋತ್ಸವದ ವಿಜಯೋತ್ಸವದ ಹಿಂದೆ ನಾವು ಯೋಚನೆ ಮಾಡುವಂಥದ್ದು ಸಾಕಷ್ಟು ವಿಚಾರಗಳಿವೆ. ಸಾಕಷ್ಟು ವಿಚಾರಗಳು ಈ ವಿಜಯೋತ್ಸವದ ಹಿಂದೆ ಇದೆ. ಇದನ್ನ ಇಲ್ಲಿ ವೇದಿಕೆಯಲ್ಲಿ ಇದ್ದಂತಹ ಇರುವಂತಹ ಗಣ್ಯರುಗಳು ನಿಮಗೆ ತಿಳಿಯಪಡಿಸ್ತಾರೆ. ಒಂದು ಕಾಲ ಇತ್ತು, ಒಂದು ದಿನಗಳಿತ್ತು, ಈ ಸಮಾಜದಲ್ಲಿ ಸ್ಥಾನಮಾನ ಇರಲಿಲ್ಲ, ಜಾಗ ಇರಲಿಲ್ಲ, ಸ್ಥಳಾವಕಾಶ ಇರಲಿಲ್ಲ. ಆ ಹಾಡಿನ ಮುಖಾಂತರ ನಾವು ನೋಡಿದ್ವಿ, ಸಲ್ಲಿಸಲಿಕ್ಕೆ ಒಂದು ಗುಡಿ ಇಲ್ಲ. ಇದೆಲ್ಲ ಈ ಸಮಾಜ ಸಮಾಜ ತುಂಬಿ ತುಳುಕುವಂತ ರೀತಿಯಲ್ಲಿ ಈ ನಿಟ್ಟಿನಲ್ಲಿ ಅವರು ಅವರು ನನ್ನ ಜನಾಂಗದವರಿಗೆ ಈ ರೀತಿಯಾದಂತಹ ದೌರ್ಜನ್ಯ ನಡಿಬಾರದು, ನನ್ನಂತೆ ಇರುವಂತಹ ಜನರು ಅದು ಅವರು ಅವರನ್ನ ಮಾತ್ರ ಅವರು ಯೋಚಿಸಲಿಲ್ಲ. ಭಾರತದಲ್ಲಿ ನನ್ನಂತೆ ಜೀವಿಸುವ, ನನ್ನ ಜನಾಂಗದಂತೆ ಜೀವಿಸುವಂತಹ ಎಲ್ಲ ಕುಲದವರು, ಎಲ್ಲ ಜನರು ದೌರ್ಜನ್ಯಕ್ಕೆ ದೌರ್ಜನ್ಯಕ್ಕೆ ಅವರು ಈಡಾಗಬಾರದು, ಎಲ್ಲ ಜನರು ಒಂದಾಗಿರ್ಬೇಕು, ಎಲ್ಲ ಜನರಿಗೆ ಸರಿಸಮವಾದಂತಹ ಸಮಾಜದಲ್ಲಿ ಸ್ಥಾನಮಾನ ಸಿಕ್ಕಬೇಕು, ಎಲ್ಲರೂ ಒಂದು ಎಂಬುದಾಗಿ ಸಮಾಜದಲ್ಲಿ ಬಾಳ್ಬೇಕು ಎಂಬಂತಹ ಸಂವಿಧಾನವನ್ನ ಈ ಭಾರತಕ್ಕೆ ಕೊಟ್ಟಂತ ಪುಣ್ಯ ಪುರುಷರೇ ನಮ್ಮ ಅಂಬೇಡ್ಕರ್ ಅವರು. ಪ್ರೀತಿಯ ಬಂಧುಗಳೇ, ಈ ನಿಟ್ಟಿನಲ್ಲಿ ಕೆಲವು ಪತ್ರಿಕೆಯಲ್ಲಿ ನಾವೆಲ್ಲ ಈಗ ನೋಡ್ತಾ ಇದ್ದೀವಿ, ಕೆಲವು ವ್ಯಕ್ತಿಗಳು ಇವರನ್ನ ನಾವು ಡಿಗ್ರಿಗಳನ್ನ ಪದವಿಗಳನ್ನ ಪಡ್ಕೊಳ್ತೀವಿ, ಸಾಕಷ್ಟು ಉನ್ನತವಾದಂಥ ಸ್ಥಾನದಲ್ಲಿ ನಾವಿದ್ದೀವಿ, ಆದ್ರೆ ಈ ಉನ್ನತವಾದಂಥ ಸ್ಥಾನದಲ್ಲಿ ಇರ್ಲಿಕ್ಕೆ ಕಾರಣಭೂತಿಯಾದಂತಹ ಮಹಾನ್ ಪುರುಷ ಅಂಬೇಡ್ಕರನ್ನೇ ತುಚ್ಛವಾಗಿ ಮಾತನಾಡುವುದನ್ನು ಕೂಡ ನಾವು ಸಮಾಜದಲ್ಲಿ ನೋಡ್ತೀವಿ. ಅದ ಅಂಥದ್ದನ್ನ ನಾವು ಖಂಡಿಸಬೇಕು, ಅವರ ವಿರೋಧವಾಗಿ ನಾವು ಧ್ವನಿಯಾಗಿರ್ಬೇಕು. ಅದು ಮಾತ್ರವಲ್ಲ, ನಾವು ಕೂಡ ಅಂಬೇಡ್ಕರ್ ಅವರು ಜನರಲ್ಲಿ ದೌರ್ಜನ್ಯವನ್ನ ನೋಡಿ, ಅವರಲ್ಲಿ ಖುದ್ದಾಗಿ ಅವರು ಅನುಭವಿಸಿದಂತಹ ನೋವನ್ನ ನೋಡಿ ಸಮಾಜದಲ್ಲಿ ಯಾರು ಕೂಡ ಈ ತರ ಒಂದು ಕೀಳುಮಟ್ಟದ ಒಂದು ಜೀವನವನ್ನ ಜೀವಿಸಬಾರ್ದು, ಎಲ್ಲರಿಗೂ ಸರಿಸಮಾನವಾದಂತಹ ಸ್ಥಾನಮಾನ ಸಿಗ್ಬೇಕು ಅಂತ ಯೋಚನೆ ಮಾಡಿನೇ ನಮ್ಮ ಭಾರತಕ್ಕೆ ಸಂವಿಧಾನವನ್ನ ಬೇರೆ ಬೇರೆ ದೇಶದಿಂದ ಹುಡುಕಿ ಅವ್ರು ಓದಿದ್ದರಿಂದ ಅದನ್ನ ಮಾಡ್ಲಿಕ್ಕೆ ಆಯ್ತು. ಓದಿದ್ದರಿಂದ ಬೇರೆ ಬೇರೆ ದೇಶಗಳಿಂದ ಸಂವಿಧಾನವನ್ನ ತೆಗೆದು ಅದನ್ನ ರೂಪಿಸಿ ನಮ್ಮ ದೇಶಕ್ಕೆ ಅವರು ಕೊಡ್ಲಿಕ್ಕೆ ಕಾರಣಕರ್ತರಾದರು. ಪ್ರೀತಿಯ ಬಂಧುಗಳೇ, ಈ ನಿಟ್ಟಿನಲ್ಲಿ ಇದು ಏನನ್ನ ಕೊಡುತ್ತದೆ, ಏನನ್ನ ತಿಳಿಸ್ತದೆ ಅಂತ ಹೇಳಿದ್ರೆ, ನಾವು ಕೂಡ ಬೇರೆ ಜನರಿಗೆ ಸ್ಥಾನಮಾನದಲ್ಲಿ ಇರುವಾಗ ನಾವು ಕೂಡ ಬೇರೆ ಜನರಿಗೆ ಆ ರೀತಿಯಲ್ಲಿ ನೋವು ಬರುವಂತಹ ರೀತಿಯಲ್ಲಿ ನಮ್ಮ ಜೀವನವಾಗಬಾರ್ದು.
ನಮ್ಮ ಗುರುವಾದಂತಹ ಅಂಬೇಡ್ಕರ್ ಅವರು ನೀವು ಈ ರೀತಿಯಲ್ಲಿ ಬದುಕಬಾರದು, ಎಲ್ಲರಿಗೂ ಒಂದೇ ರೀತಿಯಾದಂತಹ ಸ್ಥಾನಮಾನವನ್ನ ಕೊಡಬೇಕು, ಒಂದೇ ರೀತಿಯಾದಂತಹ ರೀತಿಯಲ್ಲಿ ಎಲ್ಲರನ್ನ ಭಾವಿಸಬೇಕು ಅಂತಹ ಸಂವಿಧಾನವನ್ನ ಕೊಟ್ಟಂತಹ ಗುರುಗೆ ಎದುರಾಗಿ ನಮ್ಮ ಜೀವನ ಇರಬಾರದು ಎಂಬಂತಹ ಸಂದೇಶವನ್ನ ಕೂಡ ನಾವು ಮರೀಲಿಕ್ಕಿಲ್ಲ.